100 ರೂಪಾಯಿ ನಟ್ಟನಾಗ ಈಜ್ನ ಟ್ರೈಲರ್ ಮಾತ್ರ, ಪಿಕ್ಚರ್ ನನ್ನ ಶುರುವಾಡು.
ಉತ್ತಮ ರೀತಿಯ ಒಂದು ಪ್ರದರ್ಶನ, ಎಲ್ಲರ ಅಭಿನಯ ಕೂಡ ಯಾವುದರಲ್ಲಿ ಅದರ ಮಾತಿಲ್ಲ, ಕೊರತೆ ಇಲ್ಲ. ನಾವು ನಾಟಕ ನೋಡೋದೇ ಕಮ್ಮಿ, ನಾವು ಪೌರೋಹಿತ್ಯ ಫೀಲ್ಡಲ್ಲಿರೋರು. ಆದರೂ ಕೂಡ ನಮ್ಮ ಒಂದು ಕ್ಷೇತ್ರ ಬಂದಾಗ ನೋಡಿದ್ದೇವೆ, ತುಂಬ ತುಂಬ ಉತ್ತಮ ರೀತಿಯಲ್ಲಿ ಇದು ಆಗಿದೆ ನಾಟಕ. ಅದು ಆ ಮಟ್ಟಿಗೆ ನಾವು ಮೊದಲು ನೋಡ್ತಾ ಇದ್ದಂಥ ವಿಚಾರಗಳುಂಟು. ಕಳೆದ ವರ್ಷ ನೋಡಿದ್ದೇನೆ, ಕಳೆದ ವರ್ಷಕ್ಕಿಂತ ಸ್ವಲ್ಪ ಜಾಸ್ತಿ ಉತ್ತಮ ರೀತಿಯ ಅಭಿನಯ ಬಂದಿದೆ. ತುಂಬ ಒಳ್ಳೆಯದಾಗಲಿ. ತುಂಬ ನಿಮಗೆ ಎಲ್ಲರಿಗೂ ಕೂಡ ಭವಿಷ್ಯವನ್ನು ಆ ದೇವರು ಪರಮಾನುಗ್ರಹ ಮಾಡಿಕೊಳ್ಳಿ. ಒಳ್ಳೆಯದಾಗಲಿ.
ಉತ್ತಮವಾದ ಪ್ರತಿಕ್ರಿಯೆ ಬರ್ಪುಣೆ. ನೆಕ್ಸ್ಟ್ ನಿಕ್ಲೆ ಬರು ದಯನಂಡ ಎಡ್ಡೆ ಪರ್ಫಾರ್ಮೆನ್ಸ್. ದಯನಂಡ ಈ ಎಡ್ಡೆಡ್ಡೆ ಕಲಾವಿದರು ಎಂಕುಲು ತೂವೊಂದುಲ್ಲ. ಕೆಲವು ಬೇತೆ ಬೇತೆ ತಗ್ಲೇನು ಪೂರ ಅಮೌಂಟ್ ಜಾಸ್ತಿ ಜಾಸ್ತಿ ಕೊರೊಂದು ಲೆತ್ತೊಂದು ಬರ್ಪೇರು. ಅಂಡ ಎಂಕ್ಲೆಗ್ ಆತ್ ಮಲ್ಲ ಐಕ್ ಲೈಕ್ ಆತಿಜಿ. ಉಂದು ನಿಗಿಲ್ನ ಒಂದು ರಡ್ಡು ಮೂಜಿ ವರ್ಷ ಆಂಡ ಎಂಕಲ್ನ ಈ ಏರಿಯಾಟ್, ಈ ಭಾಗಟ್, ಈ ವಾರ್ಷಿಕೋತ್ಸವ ನಿಗ್ಲೇನು ಲೆಪ್ಪುನ ಎಂಕ್ಲೆಗ್ ಭಾರಿ ಖುಷಿ ಆತಂಡು. ಇನಿ ಈ ನಾಟಕ ಫುಲ್ಲು ಖುಷಿ ಆತಂಡು ಪನ್ನೊಂದು ಏನೊಂಜಿ ಅಧ್ಯಕ್ಷ ಸ್ಥಾನಡು ನಿಗ್ಲೆಗ್ ಇನ್ನಷ್ಟು ಪ್ರೋತ್ಸಾಹ ತಿಕ್ಕಾಡು, ಸಮಾಜಡು ದೇವೆರೆಡ್ಡೆ ಆಯುರ ಆರೋಗ್ಯ ವರ್ಷ ಅವಕಾಶ ತಿಕ್ಕಾಡು ಪನ್ಪುನ ಒಂದು ಪ್ರಾರ್ಥನೆ ಮಂತೊಂದು ನಿಗ್ಲೆಗ್ ಎಡ್ಡೆ ಆವಡು ಮಣ್ಣಂತು.
ಸಮಾಜ ಒಂಜಿ ಎಡ್ಡೆ ಮೆಸೇಜ್ ಕೊರ್ಪುಲೆಕ ಇತ್ತುಂಡು. ಮಾತ ಆಕ್ಟರ್ಸ್ ನಕ್ಲ ಮಸ್ತ್ ಲ್ಯಾಕ್ ಮಲ್ದೆರ್. ಆಲ್ the best for ಗಯಾಪದ team.
ನಾಟಕಡ್ ಮಸ್ತ್ ಖುಷಿ ಆಂಡ್. ಇಡೀ ಎಂಕ್ಲ ಸಭೆನೇ ಫುಲ್ಲು ಆಂಡ್. ಇಡೀ ಸಭೆಲ ಫುಲ್ಲು ತೀರ್ತು ಉಂದು ಆತುಂಡು. ನಾಟಕ ಇಂಚನೆ ನಮ್ಮ ಧರ್ಮ ಇಂಚ ಒರಿಯೊಡು, ಆ ಧರ್ಮ ನಮ್ಮ ಇಂಚ ನಡಪೊಡು, ಐನ್ ನಿಗ್ಲ ಮಸ್ತ್ ಮೆಸೇಜ್ ತೋಯ್ಪಾದರ್. ಅವು ಬಾರಿ ಖುಷಿ ಆಂಡ್.
ನಾಟಕ ಮಸ್ತ್ ಸೂಪರ್ ಆದಿತ್ತುಂಡು. ಮುರಳಿ ಈ ಪಿರ ಬರೊಲಿ ನಾಟಕ. ಬೇತೆ ನಾಟಕ ಯಾನ್ ಮಸ್ತ್ ತೂತೆ, ಐಟ್ಲ ಮೆಸೇಜ್ ಇತ್ತುಂಡು. ಬಟ್ ಇಂದೊಂಥರ ಡಿಫ್ರೆಂಟ್. ದಾದ ಪಂಡ ಇತ್ತೆದ ಜನ್ರೇಷನ್ಗ್ ಇಂಚಿನ ನಾಟಕ ಬೋಡು. ದಾಯೆ ಪಂಡ ಈ ನಾಟಕಡ್ ಇತ್ತೆದ ಜನ್ರೇಷನ್ದ ವಾ ಲೆವೆಲ್ ನಮ್ಮ ತತ್ತೊಂದುಲ್ಲ, ನಮ್ಮ ಸಾದಿ ಓಲೆ ತತ್ತೊಂದುಲ್ಲ, ಐನ್ ಪನೊಂದುಲ್ಲೆರ್. ಸೊ ಮಸ್ತ್ ಶೋಕ್ ಆಕ್ಟ್ ಮಂತೆರ್. ಐನ್ ತೂಂಡನೆ ಗೊತ್ತಾವು ನಮ್ಮ ಒಂಜಿ ಎಡ್ಡೆ ವ್ಯಕ್ತಿ ಒಂಜಿ ವೇಳೆ ಆಯೆ ಒಂಜಿ ದುರಾಭ್ಯಾಸಡ್ ದದಾಲ್ನ ಮಂತ್ ದದಾಲ್ನ ಆಂಡ ಆ ವಾ ಲೆವೆಲ್ಗ್ ಪೋದು ಬೂರ್ವೆ ಪನ್ಪುನೆಕ್ ಒಂಜಿ ಇಂದುವೆ ಸಾಕ್ಷಿ. ಏನಂತೂ ಮಸ್ತ್ ಎಂಜಾಯ್ ಮಂತೆ, ಕಣ್ಣಡ್ ನೀರ್ ಬರ್ಪುನಂಚಿನ ಸಿಚುವೇಶನ್ ಕ್ರಿಯೇಟ್ ಮಂತೆರ್. ಸೊ ಐನ್ ತೂದು ಬುಕ್ಕಾಲ್ನ ಸೊ ಒಂಜಿ ಮನುಷ್ಯ ಚೇಂಜ್ ಆವೆ. ಅವು ಈ ನಾಟಕಡ್ ಯಾನ್ ಒಂಜಿ ಮೇಯ್ನ್ ಆದ್ ಪಾಯಿಂಟ್ ಅದು ದೆತೊಂದೆ. ಸೊ ಮಾತೆರೆಗ್ಲ ಇಷ್ಟ ಅವು. ತೂಲೆ ನಾಟಕನ್, ಮುರಳಿ ಈ ಪಿರ ಬರೊಲಿ. All the best, team.
S, Murali ಪಿರಬರುಲಿ ಈ ನಾಟಕ ಮಸ್ತ್ ಎಡ್ಡೆ ಇತ್ತಂಡ್. ಸೊ ಜಸ್ಟ್ ತೂಯಿನಾತ್ರ ಇತ್ತೆ. ಮಸ್ತ್ ಮಾತ ಆರ್ಟಿಸ್ಟ್ ನಕಲ್ಲ ಎಡ್ಡೆ ರೀತಿಡ್ ಆಕ್ಟ್ ಮಂತುದೆರ್, ಮಸ್ತ್ ಇನ್ವಾಲ್ವ್ಮೆಂಟ್ ಇತ್ತೆರ್. ಅವೇ ರೀತಿ ಕೆಲವೊಂಜಿ ಆಕ್ಟ್ ಅಕಲ್ನ ಏಜ್ರ್ದ್ ಜಾಸ್ತಿ ಇತ್ತಂಡಲ, ಪಂಡ ಮಸ್ತ್ ಓಲ್ಡ್ ಏಜ್ ದ ಪಾರ್ಟ್ ಇತ್ತಂಡಲ ಮಸ್ತ್ ಎಡ್ಡೆ ಮಂತೆರ್. ಫಿಮೇಲ್ ರೋಲ್ ಆವಡ್, ಮೇಲ್ ರೋಲ್ ಆವಡ್. ಅವತ್ತಂದೆ ಮೇನ್ ಆಕ್ಟರ್ಸ್ ನಕಲ್ಲ ಶ್ವೇತಾ ಬೊಕ ಮುರಳಿ ಅಕಲ್ನಲ ಕ್ಯಾರೆಕ್ಟರ್ಸ್ ಮಸ್ತ್ ಇಷ್ಟ ಆಂಡ್. ಮಸ್ತ್ ಆಕ್ಟಿಂಗ್ಲ ಮಸ್ತ್ ಆದಿತ್ತಂಡ್. ಅವೇ ರೀತಿ ಒಂಜಿ ಸಮಾಜಮುಖಿ ನಮ್ಮ ಯೂತ್ಸ್ ದಾದ ಬೋಡು, ಕರೆಂಟ್ ಸಿಚುವೇಶನ್ ಯೂತ್ಸ್ ಒಯ್ಕು ಬಲಿ ಆವೊಂದುಲ್ಲೆರ್, ಆ ಒಂಜಿ ಕಾನ್ಸೆಪ್ಟ್ ದೆತ್ತೊಂದು ಎಡ್ಡೆ ರೀತಿದ ಮೆಸೇಜ್ ಕೊಡ್ತೇರೆ ನಮ್ಮ ಉಪ್ಪಿನಂಗಡಿದ ಗಯಾಪದ team. So all the best ಮಾತಾ ಟೀಮ್ ಮೆಂಬರ್ಸ್ಗ್. ನನಾತ್ ಸಮಾಜಮುಖಿ ನಾಟಕನ ನಮಕ್ ಕೊರೊಂದಿಪ್ಪುಲೆ. All the best, keep growing.
ತೂದು ತೆಲಿಪುವೆರು ನಿನ್ನ ನಿರೆಲೆ ನಿನ್ನ ಪಿರವೇ ತತ್ತಂಡ ಸಾದಿಯೇ ಎತೆ ತಗ್ಗು ದಿಂಜಿ ಬದುಕು ನಿನ್ನ ಪೊರ್ಲುಡೆಯಲ್ಲ ಮುರಳಿ ಪಿರಬರಲಿ ತಂಕಡು ನಡತಿಂಡ ಗೆಂದೊಲಿ ಗೇನು.